ಶಿಲ್ಪಕಲೆಗಳ ತವರು ಬೀಡಾದಂತಹ ಕರ್ನಾಟಕದ ಒಬ್ಬ ರಾಜರುಗಳು ಮುಂಬೈಯಂತಹ ಮಹಾನಗರಿಯಲ್ಲಿ ಕಟ್ಟಿದಂತಹ ಗುಹಾಂತರ ದೇವಾಲಯವೇ ಈ ಎಲಿಫೆಂಟಾ. ಈ ಎಲಿಫೆಂಟಾದಲ್ಲಿ ಏನೆಲ್ಲ ಇದೆ, ಹೇಗಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ.
Welcome to N A T V Kannada, voice of truth, voice of people.
ಮೊದಲ ಬಾರಿಗೆ ವಿಮಾನದ ಮೂಲಕ ಮುಂಬೈಗೆ ನಾವು ಪ್ರಯಾಣ ಬೆಳೆಸಿದ್ವಿ. ಮುಂಬೈಯಂತಹ ಮಹಾನಗರಿಯ ಒಂದು ವಿಹಂಗಮ ನೋಟವನ್ನು ನೀವು ವಿಮಾನದ ಮೂಲಕ ನೋಡ್ತಾ ಇದ್ದೀರಾ. ಈ ಒಂದು ವಾಣಿಜ್ಯ ನಗರಿ ಅದ್ಭುತವೇ ಸರಿ. ತನ್ನ ಒಡಲಲ್ಲಿ ಅದ್ಭುತ ವಿಷಯಗಳನ್ನು ಕೂಡಿ ಹಾಕಿಕೊಂಡಿರುವ ಈ ಒಂದು ಮುಂಬೈನ ನೋಡೋದು ಕೂಡ ಅದ್ಭುತ. ಹಾಗೇನೆ ಇಲ್ಲಿಯ ವಿಷಯಗಳು ಕೂಡ ವಿಶಿಷ್ಟವಾಗಿದೆ. ನಾವು ಎಲಿಫೆಂಟದ ಬಗ್ಗೆ ಈಗ ತಿಳಿದುಕೊಳ್ಳೋಣ ಬನ್ನಿ. ಎಲಿಫೆಂಟಕ್ಕೆ ನಾವು ಫೆರ್ರಿಯ ಮೂಲಕ ಪ್ರಯಾಣ ಬಳಸಿದ್ವಿ. ಈಗ ನೀವು ಗಮನಿಸ್ತಾ ಇದ್ದೀರಾ, ಸಮುದ್ರದ ಮೂಲಕ ಒಂದು ದ್ವೀಪವಾಗಿರುವ ಈ ಎಲಿಫೆಂಟಕ್ಕೆ ನಾವು ಫೆರ್ರಿಯ ಮೂಲಕ ಪ್ರಯಾಣಿಸುತ್ತಾ ಇದ್ದೇವೆ. ಎಲಿಫೆಂಟಾ ಗುಹಾ ದೇವಾಲಯಗಳ ಸಂಕೀರ್ಣವಾಗಿದೆ. ಈ ದೇವಾಲಯಗಳು ಶೈವ ಧರ್ಮಕ್ಕೆ ಅರ್ಪಿತವಾಗಿದ್ದು ಭಾರತೀಯ ಶಿಲ್ಪಕಲೆ ಮತ್ತು ಧಾರ್ಮಿಕ ಇತಿಹಾಸದ ಅದ್ವಿತೀಯ ಉದಾಹರಣೆಯಾಗಿ ಗಣನೀಯವಾಗಿ ಕಂಡುಬರುತ್ತವೆ. ಈ ಗುಹಾಂತರಗಳು ಹದಿನೈ ಐದನೇ ಶತಮಾನದಿಂದ ಎಂಟನೇ ಶತಮಾನಗಳ ನಡುವೆ ನಿರ್ಮಿತವಾಗಿರಬಹುದು. ಬಹುಶಃ ಇದು ಮಧ್ಯದಲ್ಲಿ ಮುಖ್ಯ ಗುಹೆಯ ಕೆಲಸ ಪೂರ್ಣವಾಗಿತ್ತು ಎಂದು ಪಂಡಿತರು ಊಹಿಸುತ್ತಾರೆ. ಈ ಗುಹೆಯ ವಿಶೇಷತೆ ಏನೆಂದರೆ ಶಿವನ ಮೂರು ಮುಖದ ಪ್ರತಿಮೆ ಅತ್ಯಂತ ಪ್ರಸಿದ್ಧ ಶಿಲ್ಪವಾಗಿದ್ದು ಸೃಷ್ಟಿ, ಸ್ಥಿತಿ ಮತ್ತು ಸಂಹಾರ ಎಂದು ಶಿವನ ಮೂರು ರೂಪಗಳಲ್ಲಿ ನಿರೂಪಣೆಗೊಂಡಿದೆ. ಇದರ ಜೊತೆಗೆ ನಟರಾಜ, ಅರ್ಧನಾರೀಶ್ವರ ಹೀಗೆ ಹಲವು ಪೌರಾಣಿಕ ಕಥೆಗಳು ಮತ್ತು ದೇವತೆಗಳ ವಿಶೇಷ ಚಿತ್ರಣಗಳಿವೆ. ಮೂಲತಃ ಈ ದ್ವೀಪಗಳನ್ನು ಘಾರಾಪುರಿ ಗುಹೆಗಳ ನಗರ ಎಂದು ಕರೆಯುತ್ತಾರೆ. ಹದಿನಾರನೇ ಶತಮಾನದಲ್ಲಿ ಗೈರೇಟಾರು ಪೋರ್ಚುಗೀಸರು ದ್ವೀಪದಲ್ಲಿ ದೊಡ್ಡ ಆನ ಆನೆ ಶಿಲ್ಪಕ್ಕೆ ಸುತ್ತಿಕೊಂಡಿದ್ದು ಕಂಡು ಅದರಿಂದ ಎಲಿಫೆಂಟೆ ಎಂದು ಹೆಸರು ನೀಡಿದರು. ಇದು ಏರಿಳಿತವಾಗಿ ಎಲಿಫೆಂಟಾ ಎಂದು ಹೆಸರು ರೂಪುಗೊಂಡಿತು. ಯುನೆಸ್ಕೋ ವಿಶ್ವ ಪುರಾತನದ ಒಂದು ಅದ್ಭುತ ಹೆಸರು ಪಡೆದಿದೆ. ನಮ್ಮ ನಲ್ಮೆಯ ಕನ್ನಡದ ರಾಜಮನೆತನವಾದಂತಹ ರಾಷ್ಟ್ರಕೂಟರ ಕೊಡುಗೆ ಈ ಒಂದು ಎಲಿಫೆಂಟಾ ಗುಹಾ. ಈ ಎಲಿಫೆಂಟಾ ಗುಹಾವನ್ನು ನಾವು ಗಮನಿಸಿದರೆ ಕೊಂಕಣ ಮೌರ್ಯರು ಅಂತಲೂ ಕರೆಯುತ್ತಾರೆ. ಕಲಚೂರಿ ವಂಶದ ಒಂದು ಅದ್ಭುತವಾದಂತಹ ಒಂದು ಸೃಷ್ಟಿ ಈ ನಮ್ಮ ಎಲಿಫೆಂಟಾ. ಎಲಿಫೆಂಟಾದ ಹತ್ತಿರ ನಾವು ಈಗ ಧಾವಿಸ್ತಾ ಇದ್ದೇವೆ. ಎಲಿಫೆಂಟಾವನ್ನು ನೋಡೋದಿಕ್ಕೆ ದಿನಾಲು ಸುಮಾರು ಸಾವಿರಕ್ಕೂ ಹೆಚ್ಚು ಪ್ರೇಕ್ಷಕರು ಬಂದು ಗಮನಿಸ್ತಾರೆ. ಈ ಎಲಿಫೆಂಟಾ ಗುಹಾ ಒಂಥರ ಅದ್ಭುತ ಸೃಷ್ಟಿಯೇ ಸರಿ. ಪ್ರಕೃತಿಯ ಅಲ್ಲಿರ್ತಕ್ಕಂತಹ ಕಲ್ಲನ್ನು ಕಡೆದು ನಿರ್ಮಿಸಿದಂತಹ ಅದ್ಭುತ ಶಿಲೆಗಳಾಗಿದೆ. ಆದರೆ ವಿಪರ್ಯಾಸ ಏನಂದರೆ ನಮ್ಮ ಭಾರತೀಯರು ಇವುಗಳನ್ನು ಸಂರಕ್ಷಿಸಿಕೊಳ್ಳುವಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳಬಹುದು. ಒಟ್ಟು ಈ ಗುಹಾಂತರಗಳಲ್ಲಿ ನಾಲ್ಕು ಗುಹೆಗಳನ್ನು ನೋಡ್ತೀವಿ.
This is the one of amazing cave in my life I see.
ಮೊದಲನೇ ಗುಹೆಯಂತೂ ಅದ್ಭುತವಾಗಿದೆ. ಈ ಅದ್ಭುತ ಸೃಷ್ಟಿಯೇ ನಮ್ಮ ಶಿವನ ಮೂರು ತಲೆಯ ವಿಗ್ರಹವನ್ನು ನೀವು ಗಮನಿಸ್ತಾ ಇದ್ದೀರಾ.
Wow.
ಈ ಒಂದು ಗುಹಾಂತರದಲ್ಲಿ ಅರ್ಧನಾರೀಶ್ವರನಿಗೆ ಸಂಬಂಧಿಸಿದ್ದು ಶಿವನ ವಿಗ್ರಹಗಳಿವೆ. ಅದ್ಭುತವಾದಂತಹ ಈ ಒಂದು ಮೂರು ತಲೆಯ ಶಿವ ಎಲ್ಲೂ ಸಿಗೋದಿಲ್ಲ.
ಆ ಬಹಳ ಬೇಜಾರಾಗುತ್ತೆ.
ಆದರೆ ಇಲ್ಲಿ ಶಿವನ ಎಲ್ಲ ಲೀಲೆಗಳ ಜೊತೆಗೆ ಅದ್ಭುತವಾದ ಕೆತ್ತನೆಗಳಿದ್ದು ಇವುಗಳು ನಾಶಗೊಂಡಿದ್ದು ದುಸ್ತರ ಸ್ಥಿತಿಯಲ್ಲಿವೆ. ಈ ಗುಹೆಗಳನ್ನು ಕಡೆದು ನಿರ್ಮಿಸಿರೋದ್ರಿಂದ ದೊಡ್ಡ ದೊಡ್ಡದಾದಂತಹ ಕಂಬಗಳು ಕೂಡ ಇಲ್ಲಿ ಕಂಡುಬರುತ್ತವೆ. ಜೊತೆಗೆ ಅದ್ಭುತವಾದ ಕೆತ್ತನೆಯ ಪ್ರತೀಕವಾಗಿದೆ. ಹಿಂದೂ ಸಂಪ್ರದಾಯವನ್ನು ಎತ್ತಿ ಹಿಡಿಯುವ ಈ ಗುಹೆಗಳು ಈ ಒಂದು ಕಾಲಕ್ಕೆ ನಮ್ಮನ್ನು ಕರೆದುಕೊಂಡು ಹೋದಾಗ ಇದು ಅದ್ಭುತವಾದಂತಹ ವಿಷಯವೇ ಸರಿ. ಹೇಗೆ ಕೆತ್ತಿದರು, ಹೇಗೆ ನಿರ್ಮಿಸಿದರು ಅಂತಕ್ಕಂಥದ್ದು ನಮ್ಮನ್ನು ಕಾಡ್ತಕ್ಕಂತಹ ಪ್ರಶ್ನೆಯಾಗಿದೆ. ಸಾಮಾನ್ಯವಾಗಿ ಅರ್ಧದಷ್ಟು ವಿಗ್ರಹಗಳು ಶಿಥಿಲಾವಸ್ಥೆಯನ್ನು ತಲುಪಿದ್ದು ವಿಶಿಷ್ಟವಾದಂತಹ ಕೆತ್ತನೆಗಳು ಇದ್ದರೂ ಕೂಡ ಇವುಗಳನ್ನು ಸಂರಕ್ಷಿಸುವಲ್ಲಿ ನಾವು ವಿಫಲರಾಗಿದ್ದೇವೆ. ಶಿವನ ವಿಗ್ರಹಗಳಂತೂ ಅದ್ಭುತವಾಗಿ ಕೆತ್ತನೆಗೊಂಡಿದ್ದು ನಾಲ್ಕು ಗುಹಾಂತರಗಳಲ್ಲಿ ಮೂರು ಪೂರ್ಣಗೊಂಡಿದ್ದು ಒಂದು ಅರ್ಧಕ್ಕೆ ನಿಂತಂತೆ ಕಂಡುಬರುತ್ತದೆ. ಕಾಲದ ಚಕ್ರಕ್ಕೆ ಸಿಕ್ಕಿ ನಾಶವಾಗುತ್ತಿರುವ ನಮ್ಮ ಸಂಸ್ಕೃತಿಗಳ ನಡುವೆ ಈ ಒಂದು ಗುಹಾಂತರವನ್ನು ಗಮನಿಸಿದಾಗ ವಾವ್, ಅದ್ಭುತವಾದಂತಹ ಒಂದು ವಿಷಯವೇ ಸರಿ. ರಾಜರುಗಳು ತಮಗೆ ಬೇಕಾದಂತಹ ಮೋಜು ಮಸ್ತಿಗೆ ನಿರ್ಮಿಸಿದಂತಹ ಈ ಒಂದು ಗುಹಾಂತರ ದೇವಾಲಯಗಳು ಇಂದು ನಮಗೆ ಪ್ರೇಕ್ಷಣೀಯ ಸ್ಥಳವಾಗಿವೆ. ಹಾಗೆಯೇ ಶಿಥಿಲವಾಗಿ ದುಸ್ತರ ಸ್ಥಿತಿಗೆ ತಲುಪಿರ್ತಕ್ಕಂತಹ ಒಂದು ವಿಚಾರವೇ ಸರಿ. ಈ ಒಂದು ಗುಹಾಂತರ ದೇವಾಲಯಕ್ಕೆ ತೆರಳಿದಾಗ ನಮಗೆ ಮನಸ್ಸುಲ್ಲಾಸವಂತೂ ಖಂಡಿತವಾಗಿಯೂ ಆಗುತ್ತದೆ. ಇಲ್ಲಿ ಕೆಲವೊಂದು ಕಡೆ ವಿಗ್ರಹಗಳು ಕಳವಾಗಿವೆ. ಹಾಗೆಯೇ ದುಸ್ತರ ಸ್ಥಿತಿಯಲ್ಲಿರುವ ಈ ಒಂದು ಗುಹಾಂತರಗಳನ್ನು ಕಂಡಾಗ ಮನಸ್ಸಿಗೆ ನೋವುಂಟು ಕೂಡ ಆಗುತ್ತದೆ. ಕೆಲವೊಂದು ಗುಹೆಗಳ ವಿಶೇಷತೆಗಳನ್ನು ನಾವು ತಿಳಿದಾಗ ವಾವ್, ಈ ರೀತಿಯ ವಿಷಯವಿದೆಯೇ ಇಲ್ಲಿ ಎಂದು ಕೂಡ ನಮಗೆ ಮನಸ್ಸು ಕಂಡುಬರುತ್ತದೆ. ಈ ಗುಹಾಂತರ ದೇವಾಲಯಗಳನ್ನು ಸೂಕ್ಷ್ಮವಾಗಿ ವೀಕ್ಷಿಸಿದಾಗ ನಮ್ಮ ಕನ್ನಡಿಗರ ಕೈಚಳಕ ಅದ್ಭುತವೇ ಸರಿ. ನಾನೊಬ್ಬ ಕನ್ನಡಿಗ ಅಂತಕ್ಕಂಥ ವಿಷಯ ಹೆಮ್ಮೆಯ ವಿಷಯವಾಗಿ ಕಂಡುಬರುತ್ತದೆ. ಈ ಗುಹಾಂತರ ದೇವಾಲಯಗಳನ್ನು ಸುತ್ತುವರೆದು ನೋಡುವುದಕ್ಕೆ ನಮಗೆ ಸುಮಾರು ಎರಡು ಗಂಟೆಗಳ ಕಾಲಾವಕಾಶ ಬೇಕಾಗುತ್ತದೆ. ಅದ್ಭುತವಾದ ವಾಕ್ ಕೂಡ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಪ್ರಕೃತಿಯ ಮಡಿಲಲ್ಲಿರುವ ಈ ಎಲಿಫೆಂಟ ಒಂದು ಅದ್ಭುತ ವಿಷಯವಾಗಿ ನಮಗೆ ಕಂಡುಬರುತ್ತದೆ. ಪ್ರಕೃತಿಯಲ್ಲಿ ನಿರ್ಮಿಸಿದಂತಹ ಒಂದು ಮಾನವ ನಿರ್ಮಿತವಾದ ದೈತ್ಯ ಕೊಡುಗೆ ಇದು. ಇದು ಕೊನೆಯ ಗುಹಾಂತರದ ನಶಿಸಿ ಹೋದ ರೀತಿಯನ್ನು ನೀವು ಗಮನಿಸಬಹುದು. ಕೊನೆಯ ಗುಹಾಂತರ ಕಾಲಾಂತರದಲ್ಲಿ ಮುಚ್ಚಿ ಹೋಗಿದ್ದು. ಈ ಒಂದು ಅದ್ಭುತ ಎಲಿಫೆಂಟ್ ಬಗ್ಗೆ ನಿಮಗೆ ಏನಿಸ್ತು ಕಾಮೆಂಟ್ ಮಾಡಿ.
Preview.